ಈ ಕವನದ ಹೆಸರು ನಮ್ಮೂರು ಹರಟಿ ನನ್ನ ಹೆಂಡತಿ ಹೆಸರು ಪುಟ್ಟಿ. ಇದನ್ನು ಬರೆದವರು HaratiAnilKumar. ಇದರ ಹ್ಯಾಂಡ್ ರೈಟಿಂಗ್ ವೆಂಕಟರತ್ನ ಸಿ ಎನ್. ನಿನ್ನ ಹೆಸರು ಪುಟ್ಟಿ, ಬಾ ಆಗೋಣ ಜಂಟಿ, ನಾ ತುಂಬಾ ನಾಟಿ, ನೀ ಸ್ವಲ್ಪ ಘಾಟಿ, ನನ್ನ ಮಾಡಬೇಡ ಲೂಟಿ, ಊರಿಗೆಲ್ಲ ನೀನೊಬ್ಳೆ ಬ್ಯೂಟಿ, ನಿನ್ನ ಮಾತು ಸ್ವೀಟಿ, ನಿನ್ನಿಂದೆ ಸುತ್ತೋದೇ ನನ್ನ ಡ್ಯೂಟಿ, ಮಾಡ್ತಿದ್ದೀನಿ ಎಕ್ಸ್ಟ್ರಾ ಓಟಿ, ಸಂಡೇ ತಿಂತೀನಿ ಬೋಟಿ, your eyes is looking so cutie, ನೀ ಸಿಕ್ಕರೆ ನಾ ಬರಿತೀನಿ ರಾಮ್ ಕೋಟಿ, ಅದರಲ್ಲಿ ನನಗಿದೆ ಕ್ಲಾರಿಟಿ, ನಿನ್ನನ್ನು ನೋಡ್ಕೊಳ್ತೀನಿ ಲಾಯಲ್ಟಿ, ನೀ ನನ್ನ ಮಾಡಬೇಡ ಲಿಬರ್ಟಿ, ನಿನ್ನ ಬಿಟ್ಟು ನಾ ಹೇಗೆ ಫೇಸ್ ಮಾಡ್ಲಿ ಸೊಸೈಟಿ, ಅದಕ್ಕಾಗಿ ಹೊಡೆದೆ ನೈಂಟಿ, ನಿನ್ನ ಮುಂದೆ ವೀಲಿಂಗ್ ಮಾಡಿ ನಾ ಕಟ್ಟಿದ್ದೀನಿ ಪೆನಾಲ್ಟಿ, ನಿನಗೆ ತುಂಬಾ ಇಷ್ಟ ಬಂಟಿ, ನೀ ನನ್ನ ಮಾಡಬೇಡ ಟೆಸ್ಟಿ, ನನ್ನ ಪ್ರಪೋಸಲ್ ನೀ ಒಪ್ಪದಿದ್ದರೆ ನಾ ಆಗ್ತೀನಿ ಒಂಟಿ, ನಿನಗೆ ಶಾಪಿಂಗ್ ಮಾಡಿಸಿ ನಾ ಕಳ್ಕೊಂಡೆ ಪ್ರಾಪರ್ಟಿ, ಮದುವೆಗೆ ಬೇಕಾಗಿದೆ ಲೋನು, ನೀ ಆಗ್ತೀಯ ಶ್ಯೂರಿಟಿ, ನಮ್ಮ ಮದುವೆಗೆ ಮಾಡಿಸ್ತೀನಿ ವೀಟಿ, ಆಮೇಲೆ ನೀನಾಗ್ತೀಯ ಆಂಟಿ, ಹೋಗೋಣ ಬಾ ಊಟಿ, ಅಲ್ಲಿ ನಾವು ಮಾಡೋಣ ತುಂಟಿ, ನೀ ನೋಡಕ್ಕೆ ಪ್ರಿಟಿ, ನೀ ಮಾಡೋ ಅಡಿಗೆ ಟೇಸ್ಟಿ, ನಿನ್ನ ಹೆಸರಲ್ಲಿ ಹಾಕಿದ್ದೀನಿ ಚೀಟಿ, ನಮ್ಮಿಬ್ಬರಲ್ಲಿ ಇರಲಿ ಯೂನಿಟಿ, ಫಾಸ್ಟ್ ಫುಡ್ ತಿಂದು ನೀ ಆದೆ ಫ್ಯಾಟಿ, ಇನ್ ಮುಂದೆ ಕೊಡ್ಸೋದು ಕ್ವಾಂಟಿಟಿ, ನೈಟ್ ಎಲ್ಲ ಮಾಡಿ ಪಾರ್ಟಿ, ಮನೆಯಾಗಿದೆ ಡರ್ಟಿ, ನನಗೆ ಬೇಕು ನಿನ್ನ ನೆಸೆಸಿಟಿ, ನಿನಗೆ ಚಿನ್ನ ತರಲು ಹೋಗ್ತೀನಿ ಹಟ್ಟಿ, ನಮ್ಮೂರು ಹರಟಿ, ನಾ ಮಾಡಲ್ಲ ಪಾರ್ಶಾಲಿಟಿ.